ನಿಜಕ್ಕೂ ಈ ದೃಶ್ಯಗಳನ್ನು ನೋಡ್ತಾ ಇದ್ದರೆ ಒಂದು ಕ್ಷಣ ಮೈ ಜಲ್ಲನ್ನುತ್ತೆ. ಕಳೆದ 2 ದಿನಗಳಿಂದ ಮುರುಡೇಶ್ವರ ಬೀಚ್ನಲ್ಲಿ ನಡೆದಂಥ ಈ ಇನ್ಸಿಡೆಂಟ್ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಟ್ರಿಪ್ಗೆ ಅಂತ ಹೋಗಿರೋ ಮಕ್ಕಳು ಇನ್ಯಾವತ್ತೂ ಕೂಡ ವಾಪಸ್ ಬರೋದೇ ಇಲ್ಲ ಅಂತ ಗೊತ್ತಾದಾಗ ಆ ತಂದೆ ತಾಯಿಗಳಿಗೆ ಯಾವ ರೀತಿ ಅನುಭವ ಆಗಿರ್ಬೋದು, ಅದನ್ನು ಹೇಗೆ ಅವರು ಅರಗಿಸ್ಕೊಳ್ಬಲ್ಲರು? ಇದರಲ್ಲಿ ಯಾರದು ಬೇಜವಾಬ್ದಾರಿತನ ಅಂತ ಹೇಳೋದು? ಮಕ್ಕಳದ, ಆ ಟೀಚರ್ಸ್ದ, ಅಥವಾ ಟ್ರಿಪ್ಗೆ ಹೋಗಿ ಅಂತ ಪರ್ಮಿಷನ್ ಕೊಟ್ಟ ಆ ಪೇರೆಂಟ್ಸ್ದ? ಒಟ್ಟು ಮಕ್ಕಳು ಮತ್ತು ಟೀಚರ್ಸ್ ಎಲ್ಲ ಸೇರಿ 46ರಿಂದ 47 ಜನ ಈ ಟ್ರಿಪ್ಗೆ ಹೋಗ್ತಾರೆ. ಅದರಲ್ಲಿ 7 ಜನ ಹೆಣ್ಮಕ್ಳು ಆಟ ಆಡೋದಕ್ಕೋ ಅಥವಾ ಈಜೋದಕ್ಕೋ ಅಂತ ನೀರಿಗೆ ಇಳಿದಿದ್ದಾರೆ. ಆ ಟೈಮ್ನಲ್ಲಿ ಆ ನೀರಿನ ರಭಸ ಅವರಿಗೆ ತಿಳಿದಿಲ್ಲ ಅಂತ ಅನಿಸುತ್ತೆ. ಅದರಲ್ಲಿ 7 ಜನ ಬಾಲಕಿಯರು ಆ ಅಲೆಗಳ ರಭಸಕ್ಕೆ ಸಿಕ್ಕಾಕೊಂಡಿದ್ದಾರೆ. ತಕ್ಷಣಕ್ಕೆ 3 ಜನ ಮಕ್ಕಳನ್ನ ಸ್ಥಳೀಯರೇ ಕಾಪಾಡಿದ್ದಾರೆ. ಇನ್ನು 4 ಜನ ಹುಡುಗಿಯರು ಆ ಅಲೆಗಳ ರಭಸಕ್ಕೆ ಸಿಕ್ಕಿ ಸಮುದ್ರದ ಪಾಲಾಗಿದ್ದಾರೆ. ಮಕ್ಕಳು ಅಂತ ಅಂದಮೇಲೆ ನೀರಿನಲ್ಲಿ ಆಟ ಆಡೋದು ಅಂದರೆ ಅವ್ರಿಗೆ ತುಂಬ ಇಷ್ಟ ಇರುತ್ತೆ. ಅವರ ಖುಷಿ ಅಂತೂ ಹೇಳೋಕ್ಕೆ ಆಗೋದಿಲ್ಲ. ಆ ಮಕ್ಕಳಿಗೆ ನೀರಿನ ಫೋರ್ಸ್ ಬಗ್ಗೆ ಆಗಿರಲಿ ಅಥವಾ ಅಲೆಗಳ ಫೋರ್ಸ್ ಬಗ್ಗೆ ಯಾವುದೇ ರೀತಿಯ ಐಡಿಯಾ ಇರೋದಿಲ್ಲ. ಅವ್ರು ತಮ್ಮ ಪಾಡಿಗೆ ಆಟ ಆಡೋದ್ರಲ್ಲೇ ಅವ್ರ ಗಮನ ಇರುತ್ತೆ. ಪೇರೆಂಟ್ಸ್ಗಳೇ ಆಗಿರಲಿ, ಟೀಚರ್ಸ್ಗಳೇ ಆಗಿರಲಿ, ಈ ರೀತಿ ಪ್ಲೇಸಸ್ಗಳಿಗೆ ಮಕ್ಕಳನ್ನ ಕರ್ಕೊಂಡು ಬಂದಾಗ ಎಕ್ಸ್ಟ್ರಾ ಪ್ರಿಕಾಷನ್ಸ್ನ ತಗೊಳ್ಳೇಬೇಕು. ಇಲ್ಲ ಅಂದರೆ ಈ ರೀತಿಯ ಪ್ಲೇಸಸ್ಗಳನ್ನ ಪ್ಲ್ಯಾನ್ ಮಾಡಿಕೊಳ್ಳೇಬಾರ್ದು. ಅಥವಾ ಬೇರೆ ಪ್ಲೇಸಸ್, ಹಿಸ್ಟಾರಿಕಲ್ ಪ್ಲೇಸಸ್ಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಮ್ಯೂಸಿಯಮ್ಸ್ಗಳು, ಈ ರೀತಿ ಪ್ಲೇಸಸ್ಗಳನ್ನ ಪ್ಲ್ಯಾನ್ ಮಾಡ್ಕೋಬೇಕು. ಮೊದಲೇ ನಮ್ಮ ದೊಡ್ಡವರು ಹೇಳಿಲ್ವಾ, ನೀರು ಬೆಂಕಿಯ ಜೊತೆ ಚೆಲ್ಲಾಟ ಆಡಬಾರ್ದು ಅಂತ. ಅದರ ರಭಸದ ಮುಂದೆ ನಮ್ಮ ಶಕ್ತಿ ಎಲ್ಲೂ ನಿಲ್ಲಲ್ಲ. ನಾವು ಕೂಡ ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ಈ ಮುರುಡೇಶ್ವರ ಬೀಚ್ಗೆ ಹೋಗಿದ್ವಿ. ನಿಜಕ್ಕೂ ತುಂಬಾ ಡೇಂಜರಸ್ ಪ್ಲೇಸ್ ಇದು. ಮಕ್ಕಳಿಗಂತೂ ಈ ಜಾಗ ಅಲ್ವೇ ಅಲ್ಲ. ಹಾಗೂ ಆಟ ಆಡಬೇಕು ಅಂತ ಅಂದರೆ ತುಂಬ ದಡದಲ್ಲೇ ಆಟ ಆಡೋದು ಒಳ್ಳೆಯದು. ಈಜ್ತೀವಿ, ನೀರಿನಲ್ಲಿ ಆಟ ಆಡ್ತೀವಿ ಅಂತ ಹೇಳಿ ಮುಂದೆ ಮುಂದೆ ಹೋಗ್ತಾರೆ. ಆ ಅಲೆಗಳ ರಭಸ ಎಷ್ಟಿರುತ್ತೆ ಅನ್ನೋ ಅರಿವು ಕೂಡ ಮಕ್ಕಳಲ್ಲಿ ಇರೋದಿಲ್ಲ. ಆ ಮಕ್ಕಳು ಬೆಳೆದು ದೊಡ್ಡವರಾಗಿ ಎಷ್ಟೆಷ್ಟೋ ಸಾಧನೆಗಳನ್ನು ಮಾಡಬೇಕು ಅಂತ ಕನಸನ್ನು ಕಟ್ಟಿದ್ರು. ನಿಜಕ್ಕೂ ಇನ್ನು ಮುಂದೆ ಕೂಡ ಈ ರೀತಿಯ ಇನ್ಸಿಡೆಂಟ್ಗಳು ನಡೆಯೋದಕ್ಕೆ ಬಿಡಬಾರ್ದು. ಅದಕ್ಕೆ ಮೊದಲನೇ ಹೆಜ್ಜೆ ಪೇರೆಂಟ್ಸ್ಗಳೇ ಪ್ರಿಕಾಷನ್ಸ್ಗಳನ್ನ ತಗೊಳ್ಬೇಕು. ಸ್ವತಃ ಅವರುಗಳೇ ಮಕ್ಕಳ ಜೊತೆ ಹೋದರೆ ಮಾತ್ರ ಈ ರೀತಿಯ ಸಮುದ್ರಗಳು, ಬೀಚಸ್ಗಳಿಗೆ ಕರ್ಕೊಂಡು ಹೋಗಬೇಕು, ನೀರಿರೋ ಜಾಗಗಳಿಗೆ ಕರ್ಕೊಂಡು ಹೋಗಬೇಕು. ಸ್ಕೂಲಿಂದ ಆಗಲಿ, ಟ್ರಿಪ್ಸ್ಗಳಾಗಲಿ, ಬೇರೆಯವರ ಮೇಲೆ ಜವಾಬ್ದಾರಿಯನ್ನು ಬಿಟ್ಟು ಕಳಿಸೋದು ಅಷ್ಟು ಸರಿಯಲ್ಲ. ಆ ಎಲ್ಲ 4 ಜನ ಮಕ್ಕಳ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳೋಣ. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಮಕ್ಕಳಿಗೂ ಸಹ ಇದರ ಬಗ್ಗೆ ಅರಿವನ್ನು ಮೂಡಿಸೋ ಕೆಲಸನ ನಾವೇ ಮಾಡಬೇಕು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.